ನಮ್ಮ ಹಣೆ ಬಾರ ಆಗಿರೋದು ಏನು ಗೊತ್ತನಾ ಎಲ್ಲ ಸ್ವಾಮಿಗಳು ಜೈ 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 ಅಂದ್ ಒಬ್ಬ ಲಿಂಗಾಯತ್ ಸ್ವಾಮಿಗಳು ನೋಡ್ರಿ ಅವ್ರು ಏನು ಒಳ್ಳೆಯವರಾಗ ಕೆಟ್ಟಂಗೆ ಬೇಡ ಎಷ್ಟು ಇನ್ಸ್ಟಿಟ್ಯೂಟ್ಗಳು ರೀ ಅವರು ಒಬ್ಬೊಬ್ಬರು ಒಬ್ಬೊಬ್ಬ ಲಿಂಗಾಯತ ಸ್ವಾಮಿ ಹತ್ತತ್ತು ಕಾಲೇಜುಗಳನ್ನು ಸ್ಥಾಪನೆ ಮಾಡಿ ತಮ್ಮ ಸಮಾಜನ ಬೆಳೆಸ್ತಾಯಿದ್ದಾರೆ ಅತ ಮನಸ್ಸು ಹತ್ತನಲ್ಲ ನೂರು ವರ್ಷ ಆ ಬಾ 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 ಏನ್ರಿ ಆ ಹುಡುಗರನ್ನ ನೋಡಿದ್ರೆ ಸಾವಿರ ಸಾವಿರ ಗಂಟೆ ಹುಡುಗರು ಆ ಶಿಸ್ತಿನಿಂದ ಕೂತ್ಕೊಂಡು ನಮ್ಮ ಒಬ್ಬ ಪೀಠಾಧಿಪತಿ ಒಂದು ಒಂದು ಕಾಲೇಜ್ ನಮ್ಮ ಮಾಧ್ಯಗಾಗಿ ಮಾಡಿದ್ದಾನ ಸ್ವಲ್ಪ ಆಲೋಚನೆ ಮಾಡಿರಿ ನಾವು ನಮಸ್ಕಾರ ಹಾಕ್ತೀವಿ ಹೋಗೋದು ನಮಸ್ಕಾರ ಹಾಕೋದು ಹೋಗೋದ್ರೆ ದಕ್ಷಿಣೆ ಕೊಡೋದು ಯಾಕೆ ನೀವು ಮಾಡಿರಿ ನಿಮ್ಮ ಕೋಟಿ ಒಬ್ಬ ಒಬ್ಬೊಬ್ಬ ಪೀಠಾಧಿಪತಿ ಹತ್ರ ಕೆಲವು ಕೋಟಿಗಳವೆ ಇದು ಸತ್ಯ ಹೇಳ್ತಾ ಇದ್ದೀನಿ ನಾನು ನಾವು ಹಂಚಿ ಮಾಡೋದು ನಾವು ಕೇಳಬೇಕು ಸ್ವಾಮಿ ನೀವು ನಮಗೆ ತಂದೆ ತಾಯಿ ಇದ್ದಾಗ ನೀವು ನಮಗೆ ಉಪದೇಶ ಮಾಡಿದ್ರೆ ಯಾರು ಉಪದೇಶ ಮಾಡಬೇಕು ನಮಗಾಗಿ ನೀವು ಪರಿಸರ ಮಾಡಿದ್ರೆ ಇನ್ಯಾರು ಮಾಡಬೇಕು ಕೇಳಿ ನಾವು ಯಾರು ಕೇಳ್ತಾ ಇಲ್ಲ ನಮಸ್ಕಾರ ಹಾಕೋದೊಂದೇ ಅಭ್ಯಾಸ ಮಾಡಿವಿ ಅದು ನಮ್ಮ ಯುವಕರು ಹಾಗೆ ಆಗಿದ್ದಾರೆ ನಮ್ಮ ಮಹಿಳೆಯರು ಹಾಗೆ ಆಗಿದ್ದಾರೆ ನಮ್ಮ ಗಂಡಸು ಮಕ್ಕಳಂತೂ ಕೃಷ್ಣ ಸ್ವಾಮಿಗಳು ಸ್ವಾಮಿಗಳು ಕಟ್ಟಿ ಬಿಡೋದಂತ ಅಡ್ಡ ಬಿದ್ದಿದ್ದು ಬಿದ್ದಿದ್ದೆ ಬಿದ್ದು ಬಿದ್ದಿದ್ದೆ ಬೇಡ ನಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದರೆ ಖಂಡಿತ ಮತ್ತು ಇದರ ಮೇಲೆ ವಿರೋಧಗಳು ಯಾರು ದೊಡ್ಡವರು ಯಾರು ತಪ್ಪು ಯಾರು ಒಳ್ಳೇದು ಅಂತ ನಾನು ಹೇಳ್ತಾ ಇಲ್ಲ ನನಗೆ ನಾನು ರಾಯ ಮಾಡಿದವರು ಆದರೂ ಕೂಡ ನಮ್ಮ ರಾಯ ಮಾಡೋ ಸ್ವಾಮಿಗಳು ದೊಡ್ಡವರು ಅವರೇ ಶ್ರೇಷ್ಠ ಅಂತ ನಾನು ಹೇಳೋದಲ್ಲ ತಪ್ಪು ತಪ್ಪೆ ಎಲ್ಲರೂ ತಿದ್ದ್ಕೊಳ್ಳ್ರಿ ನೀವು ನಮ್ಮನ್ನು ನೋಡ್ರಿ ನಿಮ್ಮನ್ನು ನೀವು ನೋಡಿಕೆಬಾಡ್ರಿ ನಮ್ಮ ಸಮಾಜನ ನೋಡ್ರಿ ಅಯ್ಯೋ ನಮ್ಮ ಇವತ್ತು ಎಲ್ಲಿ ತನಕ ಬಂದದೆ ಏನು ಪರಿಸ್ಥಿತಿ ಬರ್ತಾ ಇದೆ ಬರ್ತಾ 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 ಕೆಡ್ತಾ ಅದ ಆ ಕೆಡುವ ಸ್ಥಿತಿ ನಮ್ಮ ಮಧ್ಯದಲ್ಲಿ ಬರಬಾರ್ದು ಹಿಂದೂ ದೇಶನೇ ಒಂದಾಗಬೇಕು ಅಂತಂದರೆ ಇರೋ ಬ್ರಾಹ್ಮಣರು ಒಂದು ಪರ್ಸೆಂಟ್ ಇರೋ ದೇವ್ರಿಗೆ ಗೊತ್ತು ಅದರಲ್ಲಿ ಮಠ ವ್ಯಾಸರಾಯ ಮಠ ಉತ್ತರಾಯ ಮಠ ಇನ್ನೊಂದು ಮಠ ಇನ್ನೊಂದು ಮಠ ಇದೆಲ್ಲರಿಗಿಂತ ಸ್ಮಾರತರು ಅಯ್ಯೋ ರಾಮ ಇವೆಲ್ಲ ಒಂದಾಗೋದೆಂದ್ರಿ ಏ ಅವ್ನ ಮಸ್ಮಾರ್ಥ ಅವ್ನ ಅಡ್ಡನಾಮ ಇವನ ಉದ್ದನಾಮ ಮೊದಲು ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ ನಮ್ಮ ಹುಡುಗಿಯರು ತುರ್ಕನ ಕಟ್ಕೊಂಡು ಹತ್ಲಾಗ ಹೋಗ್ತಾ ಇದ್ದಾರೆ ಕ್ರಿಶ್ಚಿಯನ್ ಕಟ್ಕೊಂಡ್ಲಾಗ ಹೋಗ್ತಾ ಇದ್ದಾರೆ ಏನೇನೋ ಆಗ್ತದೋ ಗೊತ್ತಿಲ್ಲ ನಮ್ಮ ಹುಡುಗರು ಮರ್ದಿಸಿನಮ್ಮ ಅಪ್ಪ ಕರ್ಕೊಂಬಂದಿನಿ ನಾನು ಹೆಣ್ತೀನ ಅಂತಂತ ಯಾರೋ ಮಹಾರಾಯ ತುರ್ಕ್ರ ಹುಡುಗಿ ಬರ ಕಾಲಕ್ಕೆ ಅವಳು ಬಂದಿರ್ತಾಳೆ ಏನಂತ ನಿನ್ನ ಸಂಪ್ರದಾಯ ನಾನು ಅನುಸರಿಸ್ತೀರಿ ಅಂತೇಳಿ ಬಂದ ಮೇಲೆ ಇಡ್ತಾಳೆ ಅವನಿಗೆ ಸ್ಕ್ರೂ ಟೈಟ್ ಮಾಡಿಬಿಡ್ತಾಳೆ ಕರೆ ಟಾರ್ ಪಡೋ ಇವನು ಅಲ್ಲಾಹು ಅಕ್ಬರ್ ಅಂತ ಕೂತ್ಕೊತಾನೆ ಇಲ್ಲರಿ ನಾನು ಹೇಳ್ತಾರೆ ಇದು ಭಾಳ ಶೋಚನೀಯ ಮನಸ್ಸಿಗೆ ನೋವಾಗ್ತದೆ ನಾವು ನಗೋ ಮಾತಲ್ಲ ಇದು ಇದು ಅಳಬೇಕು ನಾವೆಲ್ಲರೂ ಕೂತ್ಕೊಂಡು ಅಳಬೇಕು ಇಂಥ ಸ್ಥಿತಿಯಲ್ಲಿ ನಾವು ನಮ್ಮ ನಮ್ಮೊಳಗೆ ದ್ವೇಷ ನಮ್ಮ ನಮ್ಮೊಳಗೆ ಮಾಡ್ತಾ ಇದ್ದರೆ ನಮ್ಮ ಹುಡುಗರು ಏನಾಗ್ತಾರೆ ಈಗ ನನ್ನ ಮೊಮ್ಮಗನೇ ಕೇಳ್ತಾನೆ ನಾನು ಅಲ್ಲಪ್ಪ ಈ ತಾತ ಇದು ಏನಿದು ರಾಯರ ಮಠ ಅಂದ್ರೆ ಏನು ಇದು ಉತ್ತರ ಮಠ ಅಂದ್ರೆ ನೀವು ಹೆಂಗೆ ಬಂದು ಇವೆಲ್ಲ ಯಾಕೆ ಅವ್ರಿಗೆ ಯಾಕೆ ಏಕಾರ್ಸಿ ಬೇರೆ ನಮಗೆ ಯಾಕೆ ಏಕರಿಸಿ ಬೇರೆ ಅಂದರೆ ಈ ಸೋಮಾರ ಆಯ್ತುವಾರ ಎರಡೆ ಬರದಲ್ಲ ಅಲ್ಲ ರಾಯರ ಮಠಕ್ಕೆ ಉದ್ದು ಆಯ್ತುವಾರ ಬರ್ತದ ಬಾಯ ಇವತ್ತಿಗೆ ಜನವರಿ ತಿಂಗಳು ಬೇರೆ ಬಂದದ ಏಕಾಸಿ ಯಾಕೆ ಬರ್ತದ ಹಂಗೆ ಅವನು ಕೇಳಿದ್ರೆ ನಾನು ಉತ್ತರ ಏನು ಕೊಡಲಿ ಹೇಳ್ರಿ ನನ್ನ ಮೊಮ್ಮಗನ ಪ್ರಶ್ನೆಗೆ ಉತ್ತರ ಇಲ್ಲ ಬಾಯಿ ಮುಚ್ಚೋಡು ಇಲ್ಲಪ್ಪ ನಮ್ಮ ಮಳೆ ಬರೋದು ತಲೆ ತಲೆ ಕಟ್ಸೇಬೇಕು